ಬೆಂಗಳೂರಿನ ಹೆಬ್ಬಾಳ ನಾಗವಾರ ಸಂಸ್ಕರಿತ ತ್ಯಾಜ್ಯ ನೀರು ಏತ ನೀರಾವರಿ ಯೋಜನೆಯ ನೀರನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಕೆಲವು ಕೆರೆಗಳಿಗೆ ಹರಿಸಲಾಗುತ್ತಿದೆ. ಆದರೆ ನೀರಿನ ಶುದ್ಧೀಕರಣದ ಬಗ್ಗೆ ಪದೇ ಪದೇ ವಿವಾದಗಳು, ಆರೋಪಗಳು, ಹೋರಾಟ, ಪ್ರತಿಭಟನೆ, ಧರಣಿ ನಡೆಯುತ್ತಿವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜಿಲ್ಲೆಯ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದಲ್ಲಿ ದೂರು ಸಲ್ಲಿಸಿ ನೀರಿನ ಶುದ್ಧೀಕರಣದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಇದರಿಂದ ದೂರನ್ನು ವಿಚಾರಣೆ ನಡೆಸಿದ ಆಯೋಗ ದೂರುದಾರರ ಆರೋಪ ತಳ್ಳಿಹಾಕಿದೆ ಎನ್ನುವ ಮಾಹಿತಿ ಬಹಿರಂಗವಾಗಿದೆ.
ನೋಡಿ, ಮಾನವ ಹಕ್ಕುಗಳ ಆಯೋಗದ ಮುಂದೆ ಒಂದು ದೂರು ಹೋಗುತ್ತೆ. ಏನು KC valley, HN valley ಯೋಜನೆಗಳು ಏನು ನಮ್ಮ ಕೆರೆಗಳಿಗೆ ಹರಿಸ್ತಾ ಇದ್ದಾರೆ ಆ ನೀರನ್ನು, ಅದು ಅರೆಸಂಸ್ಕರಿತ ನೀರು, ಎರಡು ಹಂತಗಳಲ್ಲಿ ಮಾತ್ರ ಸಂಸ್ಕರಣೆ ಆಗಿದೆ. ಅದು ನಮ್ಮ ಕೆರೆಗಳಿಗೆ ಬಂದ ಮೇಲೆ ಆ ಕೆರೆಗಳಲ್ಲೇ ಹಲವಾರು ಕೊಳವೆ ಬಾವಿಗಳು, ಕುಡಿಯೋ ನೀರಿನ ಕೊಳವೆ ಬಾವಿಗಳಿದ್ದಾವೆ ಮತ್ತು ಅಂಥದ್ದೇ ಕೊಳವೆ ಬಾವಿಗಳಿಂದ ನಾವು ದನಕರಿಗೆ ನೀರು ಕುಡಿಸ್ತೀವಿ, ಅದರಲ್ಲೇ ಕೃಷಿಯನ್ನು ಮಾಡ್ತೀವಿ. ಸೊ ಇದರಿಂದ ಹಲವಾರು ರೀತಿಯಾದಂಥ ಅಪಾಯಗಳಾಗ್ತಾ ಇದ್ದಾವೆ. ಮತ್ತು ಕೆರೆಗಳಲ್ಲಿ ಇವತ್ತು ಹೈಸಿಂತ್ ಬೆಳೆದಿದೆ, ಬಣ್ಣ ಬದಲಾಗಿದೆ, ವಾಸನೆ ಬರ್ತಾ ಇದೆ, ದನಕರು ಮೂಸು ನೋಡ್ತಾ ಇಲ್ಲ. ಹೀಗೆ ಹಲವಾರು ಏನು ಆತಂಕಗಳಿದ್ದಾವೆ. ಅದನ್ನು ಎತ್ಕೊಂಡೋಗಿ ಒಬ್ಬರು ಸಾರ್ವಜನಿಕರು ಒಂದು ದೂರು ಕೊಟ್ಟ ಮೇಲೆ ಇವತ್ತು ಈ KC valley, HN valley ವಿಚಾರ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಇನ್ನೂ PIL ನಮ್ಮದು ಪೆಂಡಿಂಗ್ ಇದೆ. ಇಂಥ ಸಂದರ್ಭದಲ್ಲಿ ನೀವು ಇದನ್ನು ಅತ್ಯಂತ ಲಘುವಾಗಿ ತಗೊಂಡು ಯಾರು ಪ್ರಾಜೆಕ್ಟ್ ಪ್ರೊಪೋನೆಂಟ್ಸ್ ಇದ್ದಾರೆ ಸರ್ಕಾರದ ಇಲಾಖೆಗಳು.
ಇದರಿಂದ ಜಿಲ್ಲೆಯ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಯೋಗದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೆರೆಗಳಿಗೆ ಹರಿಸುತ್ತಿರುವ HN valley ಯೋಜನೆಯ ನೀರು ಕಲ್ಮಶವಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕೆರೆಗಳು ಜೊಂಡು ಗಿಡ ಗಂಟಿಗಳಿಂದ ತುಂಬಿವೆ. ನೀರು ಕಲ್ಮಶ ಇದ್ದರೆ ಮಾತ್ರ ಜೊಂಡು ಬೆಳೆಯುತ್ತದೆ. ಚುನಾವಣೆಯಲ್ಲಿ ಭರವಸೆ ನೀಡಿದಂತೆ ಮೂರನೇ ಹಂತದಲ್ಲಿ ಶುದ್ಧೀಕರಿಸಿ ನೀರು ಬಿಡುವಂತೆ ಒತ್ತಾಯ ಕೇಳಿಬಂದಿದ್ದು, ರಾಜ್ಯ ಮಾನವ ಹಕ್ಕುಗಳ ಆಯೋಗದ ದೂರನ್ನು ಮರುಪರಿಶೀಲನೆ ನಡೆಸುವಂತೆ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಗ್ರಹಿಸಿದೆ. HN valley ಯೋಜನೆಯ ನೀರು ಕೆಲವು ಕೆರೆಗಳಿಗೆ ವರದಾನವಾಗಿದ್ರೆ ಕೆಲವು ನೀರಾವರಿ ಹೋರಾಟಗಾರ ಆಕ್ರೋಶಕ್ಕೆ ಕಾರಣವಾಗಿದೆ. ಇಂತಹದರಲ್ಲಿ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಆದೇಶ ನೀರಾವರಿ ಹೋರಾಟಗಾರರಲ್ಲಿ ಕಿಚ್ಚು ಹಚ್ಚಿದೆ.
ಅವರು ಹೇಳಿದ್ದನ್ನು ಕೇಳಿಸ್ಕೊಂಡು ನೀವು ಇದನ್ನು ಮುಕ್ತಾಯಗೊಳಿಸಿದ್ದೀವಿ, ಅದರಿಂದ ಏನೂ ಸಮಸ್ಯೆ ಇಲ್ಲ ಅಂತ ಡಿಕ್ಲೇರ್ ಮಾಡೋದು, ಇದು ನಿಜವಾಗ್ಲೂ ಇವತ್ತು ಮಾನವ ಹಕ್ಕುಗಳ ಆಯೋಗದ ವಿಶ್ವಾಸಾರ್ಹತೆಯನ್ನು ಪ್ರಶ್ನೆ ಮಾಡುವಂತಾಗಿದೆ. ನಾವು ಇವತ್ತು ಒತ್ತಾಯ ಮಾಡ್ತಿದ್ದೀವಿ, ನೀವೇನಾದರೂ ಬದ್ಧತೆ ಇದ್ದಿದ್ದರೆ ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಮಾಡ್ತಾ ಇದೆ ಈ ಯೋಜನೆಗಳ ಮೇಲೆ ಅದನ್ನು ಕೇಳಬೇಕಾಗಿತ್ತು, ಅವರಿಂದ ಸಮಗ್ರವಾದಂಥ ವರದಿಗಳನ್ನು ಪಡಿಬೇಕಾಯಿತು. ಮತ್ತು ಇದನ್ನು ಮಾನಿಟರ್ ಮಾಡ್ತಾ ಇರ್ತಕ್ಕಂಥದ್ದು IASಯ ಒಂದು ಪರಿಸರ ವಿಭಾಗ ಏನಿದೆ, ಡಾಕ್ಟರ್ TV Ramachandra ಅವರು NGT monitoring ಕಮಿಟಿಯಲ್ಲಿದ್ದು ಸಹ ಬೆಂಗಳೂರಿನ STPಗಳು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಿದ್ದಾವೆ, ಯಾವ ರೀತಿ ಅವು ಕೆಲಸ ಮಾಡ್ತಿದ್ದಾವೆ ಅನ್ನೋದ್ರ ಬಗ್ಗೆ ಹಲವಾರು ವರ್ಷಗಳಿಂದ ಅಧ್ಯಯನ ಮಾಡ್ತಿದ್ದಾರೆ. ಅವರನ್ನು ನೀವು ಕೇಳಬೇಕಾಯಿತು. ಇವ್ಯಾವೂ ಕೇಳದೆ ನೀವು ಬಹಳ ಉಡಾಫೆಯಿಂದ ಇವತ್ತು ಈ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ನಿಮ್ಮೇಲಿದ್ದಂಥ ನಂಬಿಕೆಯನ್ನು ಹಾಳು ಮಾಡಿದೆ. ನೀವು ಈಗಲಾದರೂ ಇದನ್ನು, ಈ ಸ್ಟೇಟ್ಮೆಂಟನ್ನು ವಾಪಸ್ ಪಡಿಬೇಕು. ಪಡೆದು ಇದು ಹೈಕೋರ್ಟಲ್ಲಿದೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅಂತ ಹೇಳಿ ನೀವು ಇದರಿಂದ ಹಿಂದೆ ಬರಬೇಕು. ಇಲ್ಲ ಅಂದರೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಮಾನವ ಹಕ್ಕುಗಳ ಆಯೋಗಕ್ಕೂ ಸಹ ಇದರ ಒಂದು ದೂರನ್ನು ಕೊಟ್ಟು ನಿಮ್ಮ ವಿಶ್ವಾಸಾರ್ಹತೆಯನ್ನು ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
Tavdanahalli Ramesh, CTV news, Chikkaballapur.